ನಮ್ಮ Practice with Psychic Power YouTube ಚಾನಲ್ನ ವೀಕ್ಷಕರಿಗೆ ಸ್ವಾಗತ. ಇಂದಿನ ಸಂಚಿಕೆಯಲ್ಲಿ ನಾನು ಪ್ರಸ್ತಾಪ ಮಾಡಲಿರುವ ಅಂಶ ಏನೆಂದರೆ, ಕೆಲವರು ನಾವು ವಿದ್ಯೆಯನ್ನು ಕಲಿತೀವಿ, ನಿಮ್ಮ ಹಾಗೆ ಆ ವಿದ್ಯೆಯನ್ನು ಕಲಿತು ನಾವು ಆ ವಿದ್ಯೆಯನ್ನು ಒಂದು ವೃತ್ತಿಯಾಗಿ ಸ್ವೀಕಾರ ಮಾಡ್ತೀವಿ, ಸೇವೆ ಅಂತ ಸ್ವೀಕಾರ ಮಾಡ್ತೀವಿ, ಈ ವಿದ್ಯೆಯನ್ನು ಪ್ರಚಾರ ಮಾಡ್ತೀವಿ, ಅದಕ್ಕೆ ಸಂಬಂಧಪಟ್ಟಂತೆ ಕೆಲವು ಮಾಹಿತಿಗಳನ್ನು ನೀಡಿ ಅಂತ ಹೇಳ್ತಿದ್ದಾರೆ. ಅದರ ಮಾಹಿತಿಯನ್ನು ಇವತ್ತು ನೋಡಿ ಕೊಡ್ತಾ ಇದ್ದೀನಿ. ಈಗ ಈ ವಿದ್ಯೆ ಕುರಿತು ಹೇಳುವುದಾದರೆ, ಪ್ರಾಕ್ಟೀಸ್ ವಿತ್ ಸೈಕಿಕ್ ಪವರ್ನ ಸೂತ್ರೀಕರಣ ಮಾಡಿದಾಗ ನಾನು ಸ್ಪಷ್ಟವಾಗಿ ಇದನ್ನು ಮೂರು ಹಂತಗಳು ಅಲ್ಲಿ ಬರೆದಿದ್ದೇನೆ. ಮೂರು ಹಂತಗಳು, ಮೂರು ಕೋರ್ಸಸ್ ಅಂತ ಇಟ್ಕೊಳ್ಳಿ. ಈ ಮೂರು ಹಂತಗಳಲ್ಲಿ ಮೊದಲನೇ ಹಂತ ನಂತರ ಬಂದಾಗ ಇನಿಷಿಯೇಷನ್ ಮಾಡ್ತೀನಿ, ಅಂದರೆ ದೀಕ್ಷೆ ಕೊಡ್ತೀನಿ. ಅಂದರೆ ವಿಶ್ವ ಚೇತನಾ ಶಕ್ತಿಯನ್ನು ನಿಮ್ಮ ಸಹಸ್ರಾರ ಚಕ್ರದ ಮೂಲಕ ನಿಮ್ಮ ದೇಹದೊಳಗೆ ಸೇರಿಸ್ತೀನಿ. ಇದು ಮೊದಲನೇ ಕೋರ್ಸ್. ಆದ್ದರಿಂದ ನಿಮಗೆ ಹಲವು ದೈಹಿಕ ದೈಹಿಕ ಕಾಯಿಲೆಗಳು ವಾಸಿಯಾಗುತ್ತವೆ. ಇದು ಒಂದು ಕೋರ್ಸ್. ಎರಡನೇ ಕೋರ್ಸ್ನಲ್ಲಿ ಅಂದರೆ ಸುಮಾರು ಇಪ್ಪತ್ತು ಒಂದು ದಿನಗಳ ನಂತರ ನೀವು ಬರಬೇಕಾಗ್ತದೆ. ಆ ಎರಡನೇ ಕೋರ್ಸ್ನಲ್ಲಿ ಮತ್ತೊಮ್ಮೆ ಇನಿಷಿಯೇಷನ್ ಮಾಡ್ತೀನಿ. ಆ ಇನಿಷಿಯೇಷನ್ ಮಾಡಿದಾಗ ಆ ಎರಡನೇ ಕೋರ್ಸ್ನಲ್ಲಿ ನಿಮಗೆ ಹಲವು ಮಾನಸಿಕ ಸಮಸ್ಯೆಗಳನ್ನು ನೀವು ಬಗೆಹರಿಸುವಂಥ ಶಕ್ತಿ ಬರ್ತದೆ. ಜೊತೆಗೆ ಎಲ್ಲೋ ದೂರದಲ್ಲಿರುವಂತಹ ವ್ಯಕ್ತಿಗಳು ಸಹ ನೀವು ಇಲ್ಲೇ ಕೂತ್ಕೊಂಡು ಅವರ ಭಾವಚಿತ್ರವನ್ನು ನೋಡುತ್ತಾ ಆ ಸೈಕಿಕ್ ಪವರ್ ತರಂಗಗಳನ್ನು ಕಳಿಸುವಂತಹ ಒಂದು ಅದ್ಭುತವಾದ ಒಂದು ಟೆಕ್ನಿಕನ್ನು ಹೇಳ್ಕೊಡ್ತೀನಿ. ಇನ್ನು ಹಲವು ಟೆಕ್ನಿಕ್ಸ್ ಇದೆ, ಅದರಲ್ಲಿ ಇದು ಒಂದು. ಇನ್ನು ಮೂರನೇ ಕೋರ್ಸ್ನಲ್ಲಿ ಕೆಲವು ನಮ್ಮ ಜೀವನದಲ್ಲಿ ಸಾಧನೆ ಮಾಡಬೇಕಾಗಿರುವಂತಹ ಕೆಲಸಗಳಿರ್ತವೆ. ಒಂದು ಮನೆ ಕಟ್ಟಬೇಕು, ಒಂದು ಬಿಸ್ನೆಸ್ ಮಾಡಬೇಕು, ಒಂದು I A S ಮಾಡಬೇಕು, ಅಥವಾ ಒಂದು ಎಮ್ ಎಲ್ ಎ ಆಗಬೇಕು, ಇನ್ನೂ ಏನೇನೋ ಇರ್ತವೆ. ಅದು ಅಷ್ಟು ಸುಲಭವಾಗಿ ಆಗೋದಿಲ್ಲ. ಅವುಗಳನ್ನು ಯಾವ ಥರ ಸಾಧನೆ ಮಾಡಿ ಪಡೆಯಬಹುದು ಎಂಬುದು ಮೂರನೇ ಕೋರ್ಸಲ್ಲಿ ಹೇಳ್ಕೊಡ್ತೇನೆ. ಜೊತೆಗೆ ಮೂರನೇ ಕೋರ್ಸಲ್ಲಿ ಮತ್ತೊಂದು ಲಾಭ ಏನು ಅಂದರೆ, ಒಬ್ಬ ವ್ಯಕ್ತಿಗೆ ಯಾವ ಇನಿಷಿಯೇಷನ್ ಮಾಡಬೇಕು ಅದು ಭಾಳ ಮುಖ್ಯ. ಅಂದರೆ ಈ ಮೊದಲನೇ ಹಂತದಲ್ಲಿ, ಎರಡನೇ ಹಂತದಲ್ಲಿ ಅಥವಾ ಮೊದಲನೇ ಕೋರ್ಸ್ನಲ್ಲಿ, ಎರಡನೇ ಕೋರ್ಸ್ನಲ್ಲಿ ನಿಮಗೆ ಇನ್ನೊಬ್ಬ ವ್ಯಕ್ತಿ ಇನಿಷಿಯೇಷನ್ ಮಾಡುವಂಥ ಟೆಕ್ನಿಕ್ ಗೊತ್ತಿರಲ್ಲ. ಈ ಮೂರನೇ ಹಂತದಲ್ಲಿ ಮಾತ್ರವೇ ನಿಮಗೆ ಗೊತ್ತಾಗ್ತದೆ. ಇನ್ನೂ ಆವಾಗ ನೀವು ಇನ್ನೊಬ್ಬರಿಗೆ ಇನಿಷಿಯೇಷನ್ ಮಾಡಬಹುದು. ಆಗ ನನ್ನ ಹಾಗೆ ನೀವು ಆಹ್ವಾನ ಮಾಡಿ ನೀವು ಈ ಪ್ರಾಕ್ಟೀಸ್ ವಿತ್ ಸೈಕಿಕ್ ಪವರ್ನ ಒಂದು ವೃತ್ತಿಯಾಗಿ ಸ್ವೀಕರಿಸಬಹುದು, ಒಂದು ಸೇವೆ ಅಂತ ಸ್ವೀಕರಿಸಬಹುದು, ಒಂದು ಬದುಕಿನಲ್ಲಿ ಇದೊಂದು ಭಾಗ ಅಂತ ನೀವು ಸ್ವೀಕರಿಸಬಹುದು ಮೂರನೇ ಹಂತದಲ್ಲಿ. ಆಗ ಈ ವಿದ್ಯೆ ತನ್ನಷ್ಟತಾನೇ ಪ್ರಚಾರ ಆಗ್ತಾ ಹೋಗ್ತದೆ. ನಮ್ಮ ಏಮ್ ಇಡೀ ಪ್ರಪಂಚದಲ್ಲಿ ಈ ವಿದ್ಯೆ ಆಗಬೇಕು ಅಂತ ಏನು ಅಂದ್ಕೊಳ್ತಾ ಇದ್ದೀವಿ, ಅದು ಸಕ್ಸಸ್ ಆಗ್ತದೆ. ಎಲ್ಲ ವಿದ್ಯೆಗಳು ಅದೇ ರೀತಿ ಹರಡಿದ್ದಾವೆ. ಈ ಪ್ರಾಕ್ಟೀಸ್ ಸೈಕಿಕ್ ಪವರ್ ವಿದ್ಯೆಯನ್ನು ಸಹ ನೀವು ಅದೇ ರೀತಿ ವಿಸ್ತಾರ ಮಾಡಬೇಕಾಗ್ತದೆ, ವಿಸ್ತರಣೆ ಮಾಡಬೇಕಾಗ್ತದೆ. ಇದು ಒಂದು. ಇದಕ್ಕೆ ಎಂತ ಏನು ಅರ್ಹತೆ ಅಂದರೆ ಅಂದರೆ ಒಂದು ಅತಿ ಅತಿ ದೊಡ್ಡ ಅರ್ಹತೆ ಆಸಕ್ತಿ, ನಂಬಿಕೆ, ನಿಮ್ಮ ಮೇಲೆ ನಿಮಗೆ ವಿಶ್ವಾಸ, ನಾನು ಮಾಡ್ತೀನಿ ಅಂತ. ಇದು ಸ್ವಲ್ಪ ಕಷ್ಟ ನಂಬೋದು. ಯಾವುದೇ ಒಂದು ಔಷಧಿ ಇಲ್ದಂಗೆ, ಏನೂ ಇಲ್ದಂಗೆ ನಾನು ರೋಗಗಳನ್ನ ವಾಸಿ ಮಾಡ್ತೀನಿ, ಮಾನಸಿಕ ಸಮಸ್ಯೆ ತೆಗಿತೀನಿ, ಎಲ್ಲೋ ದೂರದಲ್ಲಿರೋರಿಗೆ ನಾವು ಈ ಸೈಕಿಕ್ ಪವರ್ ಕಲಿಸಿ ಅಲ್ಲಿ ಅವ್ರ ಸಮಸ್ಯೆ ಸಾಲ್ವ್ ಮಾಡ್ತೀನಿ, ನಾನು I A S I P S ಮಾಡ್ತೀನಿ, ಅಥವಾ ಇನ್ನೊಬ್ಬರಿಗೆ ನಾನು ಎಮ್ ಎಲ್ ಎ ಆಗ್ತೀನಿ, ಯಾರು ಬಂದರೆ ಅವ್ರಿಗೆ ಎಮ್ ಎಲ್ ಎ ಮಾಡಿಸ್ತೀನಿ. ಇವೆಲ್ಲ ಅಷ್ಟು ಸುಲಭವಾಗಿ ನಂಬಿಕೆ ಬರುವಂಥ ವಿಚಾರಗಳಲ್ಲ ಇವೆಲ್ಲ. ಯಾವಾಗ ನಂಬಿಕೆ ಬರ್ತದೆ? ನೀವು ಮಾಡಿದಾಗ, ನಿಮ್ಮ ಅನುಭವಕ್ಕೆ ಅದು ಬಂದಾಗ ಆಗ ನಿಮ್ಗೆ ಗೊತ್ತಾಗ್ತದೆ ಆ ವಿಶ್ವಾಸ. ಅದು ಆಗಬೇಕಂದ್ರೆ ಮೊದಲು ನಿಮ್ಗೆ ಆಸಕ್ತಿ, ನೀವು ನನ್ನ ಹತ್ರ ಬಂದೇ ಬರ್ತೀರಾ, ಕಲಿತೀರಾ, ಇನ್ಸಿಷನ್ ಆಗ್ತದೆ, ಆವಾಗ ನೀವು ಅದು ಮಾಡ್ತೀರಾ, ಆಗ ನಿಮ್ಗೆ ಆತ್ಮವಿಶ್ವಾಸ ಬರ್ತದೆ. ಅದೇ ಮಾರ್ಗ. ನೀವು ಎಲ್ಲಿವರೆಗೂ ಇಂಥ ವೀಡಿಯೋಗಳು ನೋಡ್ತಾ ಇದ್ ಇರ್ತೀರೋ ಅಲ್ಲಿಯವರೆಗೂ ನಿಮಗೆ ಇರೋ ಅಲ್ಪ ಸ್ವಲ್ಪ ವಿಷಯ ನಿಮಗೆ ಹೋಗಬಹುದೇ ಹೊರತು ನಿಮಗೆ ಆ ಪ್ರಾಕ್ಟಿಕಲಿ ಪ್ರಾಯೋಗಿಕವಾಗಿ ಯಾವುದೇ ಲಾಭ ಅಂತೂ ಆಗೋದಿಲ್ಲ. ಅದರಿಂದ ಮೊದಲು ನೀವು ಮೊದಲು ಈ ವಿದ್ಯೆ ಕಲಿಬೇಕು. ಆ ಕಲಿತಾಗ ಸಹಜವಾಗಿ ನಿಮಗೆ ನಿಮ್ಮಲ್ಲಿ ಬದಲಾವಣೆ ಆರಂಭ ಆಗ್ತದೆ. ನಿಮ್ಮಲ್ಲಿ ಮೊದಲು ನಕಾರಾತ್ಮಕ ಗುಣಗಳೆಲ್ಲ ತಾನಾಗೆ ಹೋಗ್ತವೆ. ಒಂದು ಎಕ್ಸಾಂಪಲ್ ಹೇಳ್ತೀನಿ, ನಕಾರಾತ್ಮಕ ಗುಣಗಳಲ್ಲಿ ಏನು ಅಂತ. ನನಗೆ ಒಬ್ಬ ವ್ಯಕ್ತಿ, ಹೆಸರು ಬೇಡ, ಈಗ ನನಗೂ ಅವ್ರಿಗೂ ಒಂದು ಹೋಲಿಕೆ ಹೇಳ್ತೀನಿ, ಹೋಲಿಕೆ ಹೋಲಿಕೆ ಮಾಡಬಾರ್ದು, ಆದರೂ ಹೇಳ್ತೀನಿ. ನನಗೆ ಯಾರೋ ಹಣ ಕೊಡಬೇಕು ಅಂತ ಇಟ್ಕೊಳ್ಳಿ, ಸಿಕ್ಕಾಪಟ್ಟೆ ಕೊಡಬೇಕು ಹಣ ಇರಲಿ, ಒಂದು ಸಲ ಕೇಳ್ತೀನಿ, ಎರಡು ಸಲ ಕೇಳ್ತೀನಿ, ಮೂರು ಸಲ ಕೇಳ್ತೀನಿ, ಪ್ರಯತ್ನ ಮಾಡ್ತೀನಿ. ಆ ವ್ಯಕ್ತಿ ಹಣ ಕೊಡಲಿಲ್ಲ ನನಗೆ, ಬೇಕಂತ ಕೊಡಲಿಲ್ವೋ, ದುಡ್ಡಿಲ್ಲದೆ ಕೊಡಲಿಲ್ವೋ, ಬೇಡ ಒಟ್ಟ ಕೊಡಲಿಲ್ಲ ಅಂದರೆ ನಾನು ಸುಮ್ಮನೆ ಆಗ್ತೀನಿ. ಮತ್ತು ಇನ್ನೇನು ಮಾಡೋದು, ಕೇಳ್ತೀನಿ, ಕೊಡಲಿಲ್ಲ, ಸುಮ್ಮನೆ ಆಗ್ತೀನಿ. ಕೊನೆಯ ಪಕ್ಷ ಆ ವ್ಯಕ್ತಿಯನ್ನು ಇನ್ನೊಬ್ಬರ ಎದೆ ಬಳಿ ಸಹ ನಾನು ಬೈ ಬೈಕೊಳ್ಳೋಲ್ಲ, ಕೆಟ್ಟದಾಗ ಮಾತಾಡಲ್ಲ, ನನ್ನ ಮನಸ್ಸಲ್ಲೇ ನಾನು ಬೈಕೊಳ್ಳಲ್ಲ ಆ ವ್ಯಕ್ತಿಯನ್ನು. ಕೊಟ್ಟಿಲ್ಲ ಅಂತ ನಾವು ಒಂದು ಸ್ವಲ್ಪ ನೋವಾಗುತ್ತೆ ನನಗೆ, ನನಗೇನು ಸಮಸ್ಯೆ ಇರ್ತಲ್ಲ, ಕೊಟ್ಟಿಲ್ಲ ಏನು ಮಾಡೋದು ಅಂತ ನೋವಾಗುತ್ತೆ, ಒಪ್ಕೊಂಡೆ. ನನಗೆ ನೋವಾಗುತ್ತೆ ಹೊರತು ನಾನು ಆ ವ್ಯಕ್ತಿಯನ್ನು ಶಾಪ ಹಾಕೋದಿಲ್ಲ, ಕೆಟ್ಟ ಮಾತುಗಳು ಬೈಕೊಳ್ಳಲ್ಲ ಇನ್ನೊಬ್ಬರೆದುರಿಗೆ. ಇದು ನನ್ನ ನನ್ನ ಮೆಂಟಾಲಿಟಿ. ಅದೇ ನಮ್ಮ ಒಬ್ಬರು ಇದೇ ಊರಲ್ಲಿ ಪರಿಚಯಸ್ಥರೊಬ್ಬರು, ಅವ್ರಿಗೊಂದು ಮೆಂಟಾಲಿಟಿ ಬಂದರೆ ಅದು ಯಾರೋ ದುಡ್ಡು ಕೊಡಲಿಲ್ಲ ಅಂದರೆ ಜೋರಾಗಿ ಗಲಾಟೆ ಮಾಡ್ತಾನೆ, ಜೋರಾಗಿ ಮಾನವ ಕಳೀತಾನೆ, ಸತ್ತೋ ಬಿಡಿ ಅಂತ ಹೇಳ್ತಾನೆ, ಸತ್ರ ಹಾಳಾಗೋಲಿ ಬಿಡಿ, ಚ ಸತ್ತೋ ಇನ್ನು ಇನ್ನೇನು ಮಾಡೋಕ್ಕಾಗ್ತದೆ. ಆಮೇಲೆ ಹಲವು ಜನ ಹೇಳ್ತಾನೆ ಆ ವ್ಯಕ್ತಿ ಬಗ್ಗೆ, ಅವನು ದುಡ್ಡು ದುಡ್ಡು ಕೊಡಬೇಕು, ಕೊಟ್ಟಿಲ್ಲ, ಅವನು ಸರಿ ಇಲ್ಲ ಅಂತ ಹಾಗೆ ಹೀಗೆ ಅಂದರೆ ಅವನು ತೇಜೋವಧೆ ಮಾಡ್ತಾ ಇದ್ದರೆ ಕನಿಷ್ಠ ಅವನು ಒಂದು ನೂರು ಇನ್ನೂರು ಜನ ಅವನ ಬಗ್ಗೆ ಕೆಟ್ಟದಾಗಿ ಹೇಳ್ತಾನೆ. ಇಷ್ಟು ಆತನ ಬರೋದಂತೂ ಏನಿಲ್ಲ, ಆ ಥರ ಕೆಟ್ಟದಾಗಿ ಹೇಳಿದ ಹೇಳಿದ ಕೂಡಲೇ ಆತನ ಬರೋದಂತೂ ಏನೂ ಇಲ್ಲ. ಹೋಗಿ ನಾನು ಆ ವ್ಯಕ್ತಿ ಬೈಕೊಂಡಿಲ್ಲ, ನಾನೇನೋ ನನಗೂ ಬೇಕಷ್ಟೇ ಅಂತ ದುಡ್ಡು ಕೊಡಬೇಕು, ಎತ್ತಕ್ಕೆ ಬಿಡಿ, ಆ ದುಡ್ಡು ಬರೋಣ ನನಗೆ ಗೊತ್ತಿದೆ, ನಾನು ಬೋಲಿ ಬಿಡಿ, ಏನು ಮಾಡೋಕ್ಕಾಗಲ್ಲ, ಏನು ಮಾಡೋಕ್ಕಾಗಲ್ಲ. ಇದು ವ್ಯತ್ಯಾಸ. ಯಾಕೆಂದರೆ ಅದೇ ಅವನು ಯಾವನೋ ಹಣ ಕೊಡಬೇಕು ಅಂತ ನಾನು ಕೆಟ್ಟವಾಗ್ಬಿಟ್ಟು ಒಂಥರ ಕಠಿಣವಾಗಿ ಏನೋ ಮಾಡಿದೆ, ಅದು ನನಗೆ ನಾನು ಕೊಟ್ಕೊಳ್ತಾ ಪನಿಷ್ಮೆಂಟ್, ಅದು ಶಿಕ್ಷೆ. ಅದು ಇದು ಬೇರೆ ಅರ್ಥ ಆಗಲ್ಲ. ಏನು ಹಾರಾಡ್ತಾರೆ, ಏ ಅಂತಾರೆ, ಗೂ ಅಂತಾರೆ, ಅವ್ರು ಕೆಟ್ಟದಾಗಿ ಮಾತಾಡ್ತಾರೆ, ಇಲ್ಲಿಗೆ ಹೋಗ್ತಾರೆ ಅಲ್ಲಿಗೆ ಹೋಗ್ತಾರೆ, ಮನಸ್ಸು ಕಹಿ ಮಾಡ್ಕೊಳ್ತಾರೆ. ಏನು ಲಾಭ ಇದರಿಂದ? ಲಾಭ ಇಲ್ಲ. ಇದು ಅರಿವಾಗಲಿಕ್ಕೆ, ಈ ಮೆಚ್ಯೂರಿಟಿ ಬರಲಿಕ್ಕೆ ಸ್ವಲ್ಪ ಸಮಯ ತೆಗೆದುಕೊಳ್ಳುತ್ತದೆ. ಬೇಗ ನಾನು ಹೇಳಿದ್ಕೊಳ್ಳಿ ನಿಮ್ಗೆ ಅರ್ಥ ಆಗೋದಿಲ್ಲ, ನಾನು ಹೇಳಿದ್ಕೊಳ್ಳೆ ಹಾಂ ನೀವು ಆ ಥರ ಆಗಲ್ಲ ಆಗಲ್ಲ, ತುಂಬ ಕಷ್ಟ. ಮಾನಸಿಕವಾಗಿ ಬದಲಾವಣೆ ಆಗೋದು ಅಷ್ಟು ಸುಲಭವಲ್ಲ. ಆದರೆ ಈ ಪ್ರಾಕ್ಟೀಸ್ ವಿತ್ ರೇಖಿ ಪವರ್ನ ನಾವು ಅಭ್ಯಾಸ ಮಾಡ್ತಿದ್ದರೆ, ಪ್ರಾಕ್ಟೀಸ್ ವಿತ್ ಸೈಕಿಕ್ ಪವರ್ನ ಅಭ್ಯಾಸ ಮಾಡ್ತಾಯಿದ್ದರೆ ಮನಸ್ಸು ಆ ಥರ ಮೃದುವಾಗ್ತದೆ, ಪಾಸಿಟಿವ್ ಥಿಂಕಿಂಗ್ ಬರ್ತದೆ. ನಮಗೆ ನಮ್ಮ ಶಿಕ್ಷೆ ಮಾಡ್ಕೊಳ್ಳಲ್ಲ, ಶಿಕ್ಷಿಸ್ಕೊಳ್ಳಲ್ಲ ನಮಗೆ ನಾವು. ಇಂಥವು ಬೇಕಾಷ್ಟು ನಮ್ಮಲ್ಲಿ ಆರ್ಥಿಕ ಅಭಿವೃದ್ಧಿ ಆಗ್ತದೆ, ಆರೋಗ್ಯ ಚೆನ್ನಾಗಿರ್ತದೆ, ಕುಟುಂಬ ಸದಸ್ಯರ ಪ್ರೀತಿ ಉಂಟಾಗ್ತದೆ, ಸಮಾಜ ನಮ್ಮ ಗೌರವದಿಂದ ನೋಡ್ತದೆ. ಸಮಾಜದಲ್ಲಿ ಇಂತಹ ವಿದ್ಯೆಯನ್ನು ನಾವು ಕಲಿತಿದಾಗ ಆ ಬೇರೆ ಬೇರೆ ವ್ಯಕ್ತಿಗಳು ನಿಮ್ಮ ಹತ್ರ ಆ ಸಮಸ್ಯೆ ಹೇಳ್ಕೊಂಡು ಬರ್ತಾರೆ. ಆಗ ನಮ್ಗೆ ಗೊತ್ತಾದ, ವಾ ನಾವೆಷ್ಟು ಅದೃಷ್ಟ ಮಾಡಿದ್ವಿ, ಒಂದು ನಮ್ಗೆ ಆ ಸಮಸ್ಯೆ ಇಲ್ಲ, ಎರಡು ಬೇರೆಯವರು ಆ ಸಮಸ್ಯೆ ನಾವು ಪರಿಹಾರ ಮಾಡ್ತಾಯಿದ್ವಿ. ಇದಕ್ಕೆ ಸಂತ ಸಂತೋಷ ಬೇಕಾ? ಅಂದರೆ ಅರ್ಹತೆ, ನಿಮ್ಗೆ ಆಸಕ್ತಿ, ಸ್ವಲ್ಪ ಮಟ್ಟಿಗೆ ಹಣನೂ ಬೇಕಾಗ್ತದೆ. ಯಾಕಂದರೆ ಈಗ ನೀವು ವಿದ್ಯೆ ಕಲ್ತ್ಕೊಂಡು ಹೋದ ಕೂಡಲೇ ಇದನ್ನೇ ವೃತ್ತಿಯಾಗಿ ಸ್ವೀಕಾರ ಮಾಡಿದ್ರೆ ಯಾರೋ ಬಂದು ನಿಮ್ಗೆ ಲಕ್ಷ ರೂಪಾಯಿ ಹಣ ಕೊಡೋಲ್ಲ. ಮತ್ತು ನಿಮ್ಮ ಹತ್ರ ಸ್ವಲ್ಪ ಸದೃಢತೆ ಇರಬೇಕು, ನೀವು ಬೇರೆ ಬೇರೆ ಬಿಸ್ನೆಸ್ ಮಾಡ್ತಿರ್ಬೇಕು. ಅಂದರೆ ಅವ್ರು ಬಂದಾಗ ಸೇವಾ ಶುಲ್ಕ ಅಂತಲೋ ಅಥವಾ ಈ ಕನ್ಸಲ್ಟಿಂಗ್ ಫೀಸಲ್ಲಿ ದುಡ್ಡು ತಗೊಳ್ಳಿ ಸ್ವಲ್ಪ ಮಟ್ಟಿಗೆ, ಅದೇನು ಲಕ್ಷ ರೂಪಾಯಿ ದುಡ್ಡು ತಗೊಳಕ್ಕೆ ಬರೋಲ್ಲ, ಸ್ವಲ್ಪ ಕಡಿಮೆ ತಗೋಬೇಕಾಗ್ತದೆ. ಮತ್ತು ಅದರಿಂದ ನೀವು ಬದುಕೋಕ್ಕಾಗಲ್ಲ. ಸೇವೆ ಮಾಡಬೇಕು, ಸ್ವಲ್ಪ ಹಣ ತಗೋಬೇಕು, ಆದರೆ ಅದರ ಮೇಲೆ ಬದುಕೋಕ್ಕಾಗಲ್ಲ. ಆ ಯೋಚನೆ ಬರಬಾರ್ದು ಮನುಷ್ಯರಿಗೆ. ನಮಗೆ ಬೇರೆ ವೃತ್ತಿ ಇರಬೇಕು, ನಮಗೆ ಬೇರೆ ಇನ್ಕಮ್ ಇರಬೇಕು, ಜೊತೆಲಿ ಮಾಡಬೇಕು. ಏನೋ ನಮ್ಮ ಹಣೆ ಬರ ಚೆನ್ನಾಗಿದೆ, ಇದನ್ನೇ ಒಂದು ವೃತ್ತಿಯಾಗಿ ಸ್ವೀಕಾರ ಮಾಡಿ ಅದರಲ್ಲೇ ಹಣ ಬರೋದು ಅದು ಬೇರೆ ಮಾತು. ಆವಾಗ ನೀವು ಏನು ಬೇಕಾ ಮಾಡ್ಕೊಳ್ಳಿ, ನಿಮಗೆ ಇಷ್ಟ, ಅದು ನಿಮಗೆ ಇಂಡಿಪೆಂಡೆನ್ಸ್ ಇದೆ. ನಂತರ ಬಂದು ನಂತರ ಬಂದು ನೀವು ವಿದ್ಯೆ ಕಲ್ತ್ಕೊಂಡ ನಂತರ ನೀವು ಯಾವ ನಿಮಗೆಲ್ಲ ಸಂಪೂರ್ಣ ಸ್ವಾತಂತ್ರ್ಯ ಇರ್ತದೆ. ನನಗೆ ನಿಮಗೆ ಏನು ಡೈರೆಕ್ಷನ್ಸ್ ಮಾಡೋಲ್ಲ, ಈಗ ಈಗ ನೀವು ಮಾಡಿ ಹೀಗೆ ಹಾಗೆ ಮಾಡಿದ್ರೆ ನಿರ್ದೇಶನ ಮಾಡೋದಿಲ್ಲ, ನೀವು ಸಂಪೂರ್ಣ ಸ್ವಾತಂತ್ರ್ಯ ಇರ್ತದೆ. ಆದ್ದರಿಂದ ನಿಮ್ಮಲ್ಲಿ ಸ್ವಲ್ಪ ನೈತಿಕತೆ ಇರಬೇಕು, ಸ್ವಲ್ಪ ಹಣ ಇರಬೇಕು, ಸೇವಾ ಮನೋಭಾವ ಇರಬೇಕು, ಧೈರ್ಯ ಇರಬೇಕು, ನಂಬಿಕೆ ಇರಬೇಕು, ನಾನು ಮಾಡ್ತೀನಿ ಅಂತ. ಅಂಥವ್ರಿಗೆ ತಡ ಮಾಡದೆ ತಡ ಮಾಡದೆ ನೀವು ನನ್ನ ಸಂಪರ್ಕ ಮಾಡಿ, ಈ ವಿದ್ಯೆಯನ್ನು ಕಲ್ತ್ಕೊಳ್ಳಿ, ಬದಲಾವಣೆ ನೀವೇ ನೋಡಿ. ಹಂಡ್ರೆಡ್ ಪರ್ಸೆಂಟ್ ಹಂಡ್ರೆಡ್ ಪರ್ಸೆಂಟ್ ಯಾವ ಅನುಮಾನವೂ ಇಲ್ಲ. ಬದಲಾವಣೆ ನೋಡಿ. ಈ ವಿದ್ಯೆಯನ್ನು ವಿಶ್ವವ್ಯಾಪ್ತಿ ಮಾಡೋಣ, ಎಲ್ಲವೂ ನನ್ನ ಚೆನ್ನಾಗಿರೋಣ. ಅದು ನಿಮ್ಗೆ ಗೊತ್ತಾಗ್ತದೆ. ನೀವೇನೋ ಒಂದು ಹೊಸ ಒಂದು ಮನುಷ್ಯ ಆಗ್ಬಿಡ್ತೀವಿ, ನೀವು ಹೊಸ ಮನುಷ್ಯ ಆಗ್ತೀರ. ಎಷ್ಟು ವಯಸ್ಸಾದರೂ ವಯಸ್ಸಾಗಂತ ನಿಮ್ಗೆ ಅನಿಸೋದಿಲ್ಲ. ನೀವಿನ್ನೂ ಯೌವನದ ಹುಮ್ಮಸ್ಸು ನಿಮಗೆ ಇರ್ತದೆ, ಮನಸ್ಸಿಗೆ ಮುದಿತನ ಬರೋದಿಲ್ಲ. ಆ ಮನಸ್ಸು ಯಾವ ಯಂಗಾಗಿರ್ತದೆ, ಆ ಯಂಗಾಗಿ ಯೋಚನೆ ಮಾಡ್ತದೆ, ಉತ್ಸಾಹ ಇರ್ತದೆ, ಕೆಟ್ಟಾಗಿ ಕೆಟ್ಟ ಯೋಚನೆ ಬರೋದಿಲ್ಲ. ಅದರಿಂದ ಇಂತಹ ಅದ್ಭುತವಾದ ವಿದ್ಯೆಯನ್ನು ಕಲಿಯಲು ಆಸಕ್ತಿ ಉಳ್ಳವರು, ಬಹುಕಾಲದಿಂದಲೂ ಹಲವು ಸಮಸ್ಯೆಗಳಿಂದ ನರಳುತ್ತಿದ್ದು ಪರಿಹಾರಕ್ಕಾಗಿ ಹುಡುಕುತ್ತಿರುವವರು ನನ್ನನ್ನು ಸಂಪರ್ಕ ಮಾಡಬಹುದು. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಹಿತೈಷಿಗಳಿಗೆ ಹೇಳಿ ಸಬ್ಸ್ಕ್ರೈಬ್ ಮಾಡಿಸಿ. ವಂದನೆಗಳು.